ಸೀತಾಪತಿಗೆ ಒಂದು ವಾರದಿಂದ ಅನಾರೋಗ್ಯ ತೊಂದರೆ ಇದ್ದ ಕಾರಣ ಡಾಕ್ಟರ್ ಹತ್ರ ಬಂದಿದ್ದ. ಸೀತಾಪತಿಯನ್ನು ಚೆಕ್ ಮಾಡಿ ಡಾಕ್ಟರ್ ಸೀತಾಪತಿ ಜೊತೆ ಹೀಗೆ ಮಾತಾಡಿದ್ರು.
ನೋಡಿ ಸೀತಾಪತಿ ಅವರೇ, ನಾನು ಹೇಳದ್ನ ಕೇಳಿ ನೀವು ಗೊಂದಲ ಪಡಬೇಡಿ, ಸಮಾಧಾನವಾಗಿ ಕೇಳ್ಕೊಳ್ಳಿ. ಏನಾದರೂ ತೊಂದ್ರೆನಾ ಡಾಕ್ಟರ್? ನನಗೆ ಮದ್ದು ತಗೊಂಡ ತಕ್ಷಣ ಆರೋಗ್ಯ ಸರಿಯಾಗುತ್ತೆ ತಾನೇ? ಇಲ್ಲಿ ನೋಡಿ, ಅದ್ರ ಬಗ್ಗೆನೇ ಮಾತಾಡೋಕ್ಕೆ ಬರ್ತಾ ಇದ್ದೀನಿ. ನಿಮಗೆ ಲಾಸ್ಟ್ ಸ್ಟೇಜಲ್ಲಿದೆ ಕ್ಯಾನ್ಸರ್. ಇಷ್ಟು ದಿನ ನೀವು ನಿಮ್ಮ ಆರೋಗ್ಯದ ಕಡೆ ಯಾವ ಗಮನನೂ ಹರಿಸಿಲ್ವಾ ಏನು? ಎಲ್ಲ ಪರೀಕ್ಷೆ ಮಾಡಿದ ನಂತರನೇ ನಮಗೂ ಕೂಡ ಇದು ಗೊತ್ತಾಯಿತು. ನೀವು ಇದು ಸ್ಟಾರ್ಟಿಂಗಲ್ಲಿ ಇರುವಾಗನೇ ಬಂದು ಚೆಕಪ್ ಮಾಡ್ಕೊಂಡಿದ್ದಿದ್ರೆ ಏನಾದರೂ ಪರಿಹಾರವನ್ನು ಮಾಡ್ಬೋದಾಗಿತ್ತು. ಆದರೆ ನಿಮಗೆ ಇವಾಗ ಈ ವಿಚಾರ ಹೇಳೋದು ನಮಗೆ ತುಂಬ ಬೇಜಾರಾಗ್ತಾ ಇದೆ. ಹಾಗಾದರೆ ಇವಾಗ ಏನು ಮಾಡೋದು ಡಾಕ್ಟರ್? ಏನಾದರೂ ಆಪ್ರೇಷನ್ ಮಾಡಿದ್ರೆ ಸರಿಯಾಗ್ಬೋದಾ? ಆಪ್ರೇಷನ್ ಏನು ಕೂಡ ಇವಾಗ ಮಾಡೋಕ್ಕೆ ಸಾಧ್ಯ ಇಲ್ಲ. ನೀವು ಲಾಸ್ಟ್ ಸ್ಟೇಜಲ್ಲಿದ್ದೀರಾ. ನೀವು ಸ್ವಲ್ಪ ದಿನ ಮಾತ್ರ ಜೀವಂತವಾಗಿರುವುದು. ಆ ಸ್ವಲ್ಪ ದಿನದಲ್ಲಿ ನೀವು ಸಂತೋಷವಾಗಿ ಜೀವನವನ್ನು ಮಾಡಿ.
ಡಾಕ್ಟರ್ ಆ ರೀತಿ ಹೇಳುವಾಗ ಸೀತಾಪತಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ. ಸೀತಾಪತಿ ಹಾಸ್ಪಿಟ್ಲಿಂದ ಮನೆಗೆ ಹೋಗುವಾಗ ದಾರಿ ಮಧ್ಯದಲ್ಲಿ ತನ್ನ ಆರೋಗ್ಯದ ಬಗ್ಗೆ ಯೋಚನೆ ಮಾಡ್ಕೊಂಡೇ ಹೋದ್ರು. ಮನೆಗೆ ಹೋಗುವಾಗನೇ ತನ್ನ ಎರಡು ಹೆಣ್ಮಕ್ಳು ನೆನಪಿಗೆ ಬಂದ್ರು.
ನನಗೆ ಬಂದಿರುವ ಕಾಯಿಲೆ ಬಗ್ಗೆ ನನ್ನ ಹೆಣ್ಮಕ್ಳಿಗೆ ಹೇಳಿ ಅವ್ರಿಗೂ ತೊಂದರೆ ಕೊಡೋಕ್ಕೆ ಇಷ್ಟಪಡೋದಿಲ್ಲ. ಇರುವಷ್ಟು ದಿನ ಅವ್ರ ಜೊತೆ ಸಂತೋಷವಾಗಿ ಇದ್ದೋಗ್ತೀನಿ. ಇದೇ ನನಗಿರುವ ಒಂದೇ ಒಂದು ಆಸೆ. ಇವಾಗಲೇ ನನ್ನ ಹೆಣ್ಮಕ್ಳಿಗೆ ಕಾಗದನ ಬರೀತೀನಿ.
ಹೀಗೆ ಅನ್ಕೊಳ್ತಾ ಇರುವ ಸೀತಾಪತಿಗೆ ಪಕ್ಕದ ಮನೆ ರಾಂಬಾಬುನ ನೋಡಿದ್ರು.
ರಾಂಬಾಬು, ರಾಂಬಾಬು! ಏನ್ ಸೀತಾಪತಿ ಮಾವ, ಇವತ್ತು ಇಷ್ಟೊಂದು ಧ್ವನಿ? ಈ ದಿನ ನಿಮ್ಮ ಧ್ವನಿ ತುಂಬಾನೇ ಸ್ಪಷ್ಟವಾಗಿದೆ. ಏನು, ನಿಮ್ಮ ಮಾಜಿ ಲವ್ವರ್ ಏನಾದ್ರೂ ನೆನಪಿಗೆ ಬಂದ್ಬಿಟ್ಲಾ? ಲೇ, ತಮಾಷೆ ಮಾಡಿದಲ್ಲ ಸಾಕು, ಬಾರೋ ಇಲ್ಲಿ.
ಸೀತಾಪತಿ ಕರೆದ ತಕ್ಷಣ ತಕ್ಷಣ ಅಲ್ಲಿಗೆ ಬಂದ್ರು ರಾಂಬಾಬು. ಸೀತಾಪತಿ ಬಂದ ತಕ್ಷಣ ರಾಂಬಾಬು ಕೈಯಲ್ಲಿರುವ ಮೆಡಿಕಲ್ ಸರ್ಟಿಫಿಕೇಟ್ನ ನೋಡಿದ್ರು. ಅದರಲ್ಲಿ ರಾಂಬಾಬುವಿಗೆ ಕೊನೆಯ ಪರಿಸ್ಥಿತಿ ಇರುವುದನ್ನು ನೋಡಿ ಅವರು ಕೂಡ ಕಣ್ಣೀರಾಕಿದ್ರು.
ಏನ್ ಬಾವಾ, ಆ ದೇವ್ರು ನಿಮ್ಗೆ ಈ ರೀತಿ ಪರಿಸ್ಥಿತಿನ ಕೊಟ್ಬಿಟ್ಟಿದಾನೆ? ಮಕ್ಕಳು ಹುಡ್ತಾ ಇರುವಾಗನೇ ನನ್ನ ಅಕ್ಕನ ಆ ದೇವ್ರು ಕರ್ಕೊಂಬಿಟ್ಟ. ಇವಾಗ ಮಕ್ಕಳಿಗೆಲ್ಲ ಮದುವೆ ಮಾಡಿ ನೆಮ್ಮದಿಯಾಗಿ ಇದ್ದೀರಾ. ಇವಾಗಾದ್ರೂ ಆ ಮಕ್ಕಳ ಜೊತೆ ಸಂತೋಷವಾಗಿ ಜೀವನ ಮಾಡ್ಲಿಕ್ಕೆ ಕೂಡ ದೇವ್ರು ಬಿಟ್ಟಿಲ್ಲಲ್ಲ, ಎಂತಹ ದೇವ್ರವನು. ಲೇ ಸಾಕು, ಆ ದೇವ್ರನ್ನ ಬೈದು ಇವಾಗ ಏನು ಮಾಡಕ್ಕಾಗಲ್ಲ. ನನ್ನ ಕರ್ಮ ಇಷ್ಟೇ, ಇನ್ನು ಏನ್ ಹೇಳಿನೂ ಸುಖ ಇಲ್ಲ. ಬಾವಾ, ಈ ವಿಷಯವನ್ನು ನಿಮ್ಮ ಹೆಣ್ಮಕ್ಳಿಗೆ ಹೇಳಿದ್ರಾ? ಹಾಗೆ ಹೇಳಿದ್ರೆ ಈ ಸಮಯದಲ್ಲಿ ಅವರಾದ್ರೂ ಬಂದು ನಿಮ್ ಜೊತೆಗಿರ್ತಾರೆ. ನಾನೋಗಿ ಹೇಳಿ ಬರ್ತೀನಿ. ಇಲ್ಲ ಇಲ್ಲ, ಬೇಡ ಕಣೋ. ನಾನು ಇರುವಷ್ಟು ದಿನ ಇಬ್ಬರ ಮನೆಯಲ್ಲಿ ಒಂದೊಂದು ವಾರ ಇದ್ದು ಬರ್ತೀನಿ. ಅದುವರೆಗೂ ಮನೆನ ಸ್ವಲ್ಪ ಭದ್ರವಾಗಿ ನೋಡ್ಕೋ.
ಆ ಸರಿ ಬಾವ, ನೀವು ಹುಷಾರಾಗಿ ಹೋಗಿ ಬನ್ನಿ, ನಾನು ಮನೇನ ನೋಡ್ಕೋತೀನಿ. ದೊಡ್ಡವಳು ಚಂದ್ರಿಕಾ, ಸಣ್ಣವಳು ಆಸಿನಿನ ನಾನು ಕೇಳ್ದೆ ಅಂತ ಹೇಳಿ. ಸರಿ ಕಣೋ, ನಾನು ಹೋಗಿ ಬರ್ತೀನಿ.
ಹೀಗೆ ಸೀತಾಪತಿ ದಾರಿ ಉದ್ದಕ್ಕೂ ತನ್ನ ಮಕ್ಕಳ ಬಗ್ಗೆ, ಅವರಿಗೆ ಮದುವೆಯಾದ ಬಗ್ಗೆ, ಅವರು ಮಾಡಿದ ಗಲಾಟೆ ಬಗ್ಗೆ ಎಲ್ಲನೂ ಆಲೋಚನೆ ಮಾಡ್ಕೊಂಡು ಹೋಗ್ತಾ ಇದ್ರು. ಹೀಗೆ ಹೋಗ್ತಾ ಸ್ವಲ್ಪ ದೂರ ಬಸ್ಸಲ್ಲಿ ಹೋಗಿ ಸ್ವಲ್ಪ ದೂರ ನಡಿಬೇಕು. ಹೀಗೆ ಬಸ್ ಇಳಿದು ತನ್ನ ಸಣ್ಣ ಮಗಳಾದ ಆಸಿನಿ ಮನೆಗೆ ನಡ್ಕೊಂಡು ಹೋಗ್ತಾ ಇರುವಾಗ ಆಸಿನಿ ಸಣ್ಣ ಮಗಳಾದ ಕಾರಣ ಅವಳಿಗೆ ಶ್ರೀಮಂತ ಸಂಬಂಧವನ್ನು ನೋಡಿ ಮದುವೆ ಮಾಡಿದ ಕಾರಣ ಅವಳ ಜೀವನ ಚೆನ್ನಾಗಿತ್ತು. ತಂದೆಯನ್ನು ನೋಡಿದ ತಕ್ಷಣ ಆಸಿನಿ ನಗು ಬರದಿದ್ರು ನಗುವ ರೀತಿ ನಾಟಕ ಮಾಡಿ ಮಾತಾಡಿದ್ಲು.
ಅಮ್ಮ ಆಸಿನಿ, ಚೆನ್ನಾಗಿದ್ಯಮ್ಮ? ನಿನ್ ಗಂಡ ಚೆನ್ನಾಗಿದ್ದಾರಾ?
ಆ ಅಪ್ಪ, ನಾನ್ ಚೆನ್ನಾಗಿದ್ದೀನಿ. ನೀವೇನು ಹೇಳ್ದೆ ಕೇಳ್ದೆ ಬಂದ್ಬಿಟ್ಟಿದ್ದೀರಾ?
ನಿನ್ನ ನೋಡ್ಬೇಕು ಅಂತ ಆಯ್ತು ಮಗಳೇ, ಅದಕ್ಕೇನೆ ಬಂದೆ. ಅಳಿಯಂದ್ರು ಮನೇಲಿದ್ದಾರಾ?
ಆ ಹೌದಪ್ಪ, ಫಾರಿನ್ನಿಂದ ಸಂಬಂಧಿಕರೆಲ್ಲ ಬಂದಿದ್ದಾರೆ, ಅವ್ರ ಜೊತೆ ಮಾತಾಡ್ತಿದ್ದಾರೆ.
ಸರಿ ಅಮ್ಮ, ನಾನೇ ಒಳಗೋಗಿ ಮಾತಾಡ್ಸ್ತೀನಿ.
ಆ ಅಪ್ಪ, ಇವಾಗ ಬೇಡ, ಅವ್ರು ಸ್ವಲ್ಪ ಬ್ಯುಸಿಯಾಗಿ ಬೇರೆ ವಿಷಯದ ಬಗ್ಗೆ ಮಾತಾಡ್ತಿದ್ದಾರೆ.
ಓ ಹೌದಮ್ಮ, ಸರಿ ಸರಿ, ಹಾಗಾದ್ರೆ ಆಮೇಲೆ ಮಾತಾಡ್ಕೋತೀನಿ. ಪ್ರಯಾಣ ಮಾಡಿ ಬಂದಿದ್ದು ಮೈಯೆಲ್ಲ ಒಂಥರ ಇದೆ, ಹೋಗಿ ಸ್ನಾನ ಮಾಡಿ ಬರ್ತೀನಿ. ಎಲ್ಲಿ ಹೋಗಮ್ಮ, ಒಳಗೆ ಹೋಗೋಣ.
ಅಪ್ಪ, ಅದು
ಏನಮ್ಮ, ಯಾಕೆ ಹಾಗೆ ಮಾಡ್ತಾ ಇದ್ದೀಯಾ?
ಅಪ್ಪ, ಅದು ವಿದೇಶದಿಂದ ಗೆಸ್ಟ್ಗಳೆಲ್ಲ ಬಂದ್ರಲ್ವಾ, ಅವರಿಗೆ ಎಲ್ಲ ರೂಮ್ನ ಅಲಾಟ್ ಮಾಡಿ ಕೊಟ್ಟಿದ್ದೀನಿ, ರೂಮ್ ಯಾವುದು ಖಾಲಿ ಇಲ್ಲ.
ಓ ಅಷ್ಟೇನಾ? ಅಷ್ಟಕ್ಕೆ ಯಾಕಮ್ಮ ಹೀಗೆ ಬೇಜಾರು ಮಾಡ್ಕೋತೀಯಾ? ನನಗೇನು ಬೇಜಾರಿಲ್ಲ. ಅಲ್ಲಿ ಹೊರಗಡೆ ವಾಚ್ಮ್ಯಾನ್ ರೂಮ್ ಇದೆಯಲ್ಲ, ನಾನು ಹೋಗಿ ವಾಚ್ಮ್ಯಾನ್ ರೂಮಲ್ಲೇ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೋತೀನಿ.
ಅಪ್ಪ, ನೀವೆಲ್ಲ ಹೋಗಿ ಆ ವಾಚ್ಮ್ಯಾನ್ ರೂಮಲ್ಲಿ ಇದ್ರೆ ಅದ್ ನೋಡ್ಲಿಕ್ಕೆ ಚೆನ್ನಾಗಿರುತ್ತಾ? ಬೇಡಪ್ಪ, ಇವಾಗ ನೀವು ಮನೆಗೆ ಹೊರಟೋಗಿ, ಬಂಧುಗಳೆಲ್ಲ ಹೋದ ನಂತರ ನಾನು ಫೋನ್ ಮಾಡ್ತೀನಿ, ಅವಾಗ ಬನ್ನಿ.
ಏನಮ್ಮ ನೀನು ಮನೆ ಒಳಗೆ ಕೂಡ ಕರೆಯದೆ ನನ್ನ ಹೀಗೇನೆ ಕಳ್ಸಕ್ ನೋಡ್ತೀಯ? ಸರಿ ಸರಿ, ಪರವಾಗಿಲ್ಲ, ನನ್ನಿಂದ ನಿನ್ಗ್ಯಾಕೆ ತೊಂದರೆ? ಸರಿ, ನಾನು ಇನ್ನು ಅಕ್ಕನ ಮನೆಗೆ ಹೊರಡ್ತೀನಿ. ನಾನು ಬರುವಾಗನೇ ಅಕ್ಕನ ಮನೆಗೆ ಹೋಗಿ ಇಲ್ಲಿಗೆ ಬರೋಣ ಅಂತ ಆಲೋಚನೆ ಮಾಡಿದೆ. ಆದರೆ ನಿನ್ನ ಮನೆ ಹತ್ತಿರದಲ್ಲಿದೆ, ನಿನ್ನ ಅಕ್ಕನ ಮನೆ ತುಂಬ ದೂರ ಇದೆ, ಪ್ರಯಾಣ ತುಂಬ ದೂರ ಆಗುತ್ತೆ.
ಹೀಗೆ ಮಾತಾಡ್ತಾ ಇದ್ದಂಗೆ ಆಸಿನಿ ಸ್ವಲ್ಪ ಹಣವನ್ನು ತಂದು ತಂದೆಗೆ ಕೊಟ್ಲು. ಸೀತಾಪತಿ ಬೇಡ ಅಂತ ಹೇಳಿದ್ರು ಬಲವಂತಪಡಿಸಿ ಕೊಟ್ಲು. ಅಪ್ಪ, ಇದ್ನ ಬೇಡ ಅಂತ ಹೇಳ್ಬೇಡಿ, ದಾರಿ ಖರ್ಚಿಗಾಗುತ್ತೆಲ್ಲ, ಇದನ್ನ ಜೋಬಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ದೂರದಲ್ಲೇ ಒಂದ್ ಟೀ ಅಂಗಡಿ ಸಿಗುತ್ತೆ, ಅಲ್ಲೋಗಿ ಟೀ ಕುಡ್ಕೊಂಡು ಆರಾಮವಾಗಿ ಹೋಗಿ. ನಿಮ್ಮ ಆರೋಗ್ಯ ಚೆನ್ನಾಗಿದೆ ತಾನೇ? ಹೊರಡಿ ಅಪ್ಪ. ಆಸಿನಿಯ ಮಾತಲ್ಲಿ ಒಂದು ಗೊಂದಲವಿತ್ತು. ಅದನ್ನು ಗಮನಿಸಿದ ಸೀತಾಪತಿ ತನಗೆ ಕ್ಯಾನ್ಸರ್ ಇದೆ ಎನ್ನುವ ವಿಚಾರವನ್ನು ಮಗಳಿಗೆ ಹೇಳೋಣ ಅಂತಾನೆ ಇದ್ರು, ಆದ್ರೆ ಹೇಳಲಿಲ್ಲ.
ತನಗೆ ಆರೋಗ್ಯ ಸರಿ ಇಲ್ಲ ಅಂತ ತನ್ನ ಮಗಳನ್ನು ತಬ್ಬಿಕೊಂಡು ಹೇಳಿ ಅಳ್ಬೇಕು ಅಂತ ಸೀತಾಪತಿಗೆ ಅನ್ನಿಸಿತು. ಆದರೆ ಮಗಳಿಗೆ ದುಃಖ ಕೊಡುವುದು ಬೇಡ ಅಂತ ಅಲ್ಲಿಂದ ಹೊರಟೋದ್ರು. ಹೀಗೆ ಟೀ ಅಂಗಡಿ ಬಳಿ ಬಂದ್ರು.
ಅಯ್ಯ, ಏನ್ ಬೇಕು? ಟೀ ಕುಡಿತೀರಾ, ಕಾಫಿ ಕುಡಿತೀರಾ? ಆ, ಒಂದು ಟೀಯೇ ಕೊಡಪ್ಪ. ಆ, ಸರಿ ಸರಿ ಕೊಡ್ತೀನಿ. ಆ ಮನೆಗೆ ಹೋಗಿ ಬರ್ತಾ ಇದ್ದೀರಾ? ಅಡ್ರೆಸ್ ತಪ್ಪಿ ಹೋಗಿಬಿಟ್ರಾ? ಅದೇನಪ್ಪ ಹಾಗೆ ಹೇಳ್ತಾ ಇದ್ದೀಯಾ? ಮತ್ತೆ ಇನ್ನೆಂಗೆ ಹೇಳೋದು? ಅವರು ನೋಡ್ಲಿಕ್ಕೆ ಮಾತ್ರ ದೊಡ್ಡ ಶ್ರೀಮಂತರು, ಆದ್ರೆ ಅವ್ರು ಮಾಡೋ ಕೆಲಸದಲ್ಲಿ ಶ್ರೀಮಂತಿಕೆ ಇದೆಯಾ? ಬರೀ ಗಲೀಜು. ಯಾವಾಗ ನೋಡಿದ್ರು ಅವ್ರ ಮನೆಗೆ ಯಾರ್ಯಾರೋ ಬರ್ತಾರೆ, ಕುಡಿತಾರೆ, ಹೋಗ್ತಾರೆ, ಇಸ್ಪೇಟೆಲ್ಲ ಆಡ್ತಾರೆ. ಚೀಚಿ, ಅಂತ ಮನೆ ಹತ್ರ ಹೋಗ್ಲಿಕ್ಕೇನೆ ಅಸಹ್ಯ ನನಗೆಲ್ಲ. ಆ ರೀತಿ ಮನೆ ಹತ್ರ ಹೋಗ್ಲಿಕ್ಕೆ ಅಸಹ್ಯ ಆಗಿನೇ ಆ ಕಡೆ ಎಲ್ಲ ನಾನು ಹೋಗೋದೇ ಇಲ್ಲ. ಎಂಥ ಮನೆ ಜನರು.
ಹೀಗೆ ಟೀ ಅಂಗಡಿಯವನು ಈ ರೀತಿ ಹೇಳಿದಾಗ ಸೀತಾಪತಿಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಲಿಲ್ಲ. ಕಣ್ಣೀರಾಕೊಂಡು ಮುಂದೆ ಹೋದ್ರು. ಟೀ ಕೂಡ ಕುಡಿಯಲಿಲ್ಲ. ಹೀಗೆ ಚಿಂತೆ ಮಾಡ್ಕೊಂಡು ಸ್ವಲ್ಪ ದೂರ ಹೋಗುವಾಗ ದೊಡ್ಡ ಮಗಳಾದ ವೆಣ್ಣಿಲನ ಊರಿಗೆ ಹೋಗುವ ಬಸ್ ಬಂತು. ಹೀಗೆ ಆ ಬಸ್ ಪ್ರಯಾಣ ಮಾಡಿ ವೆಣ್ಣಿಲನ ಮನೆಗೆ ಹೋದ್ರು ಸೀತಾಪತಿ. ವೆಣ್ಣಿಲ ತನ್ನ ತಂದೆಯನ್ನು ನೋಡಿದ ತಕ್ಷಣ ಪ್ರೀತಿಯಿಂದ ತಂದೆಯನ್ನು ತಬ್ಬಿಕೊಂಡ್ಲು. ಅಪ್ಪ, ಹೇಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ಆರೋಗ್ಯ ಚೆನ್ನಾಗಿದೆಯಪ್ಪ? ಬನ್ನಿ ಒಳಗೆ. ವೆಣ್ಣಿಲನ ಬಡ ಮನೆಗೆ ಕೊಟ್ಟಿದ್ರು. ಅದು ಮಾತ್ರ ಅಲ್ಲದೆ ಅವಳ ಮನೆ ಕೂಡ ಸಣ್ಣ ಮನೆ. ಸಣ್ಣ ಮನೆಯಾದ ಕಾರಣ ಎಲ್ಲರೂ ಇಕ್ಕಟ್ಟಿನಿಂದ ಬದುಕ್ತಿದ್ರು. ಸೀತಾಪತಿ ಮನೆಗೆ ಹೋದ ತಕ್ಷಣ ತನ್ನ ಮಗಳನ್ನು ಸೂಕ್ಷ್ಮವಾಗಿ ಗಮನಿಸಿದ್ರು. ಅವಳ ಮೇಲೆ ಒಂದು ಗುಂಡು ಮಣಿಯಷ್ಟು ಕೂಡ ಚಿನ್ನ ಇರಲಿಲ್ಲ.
ಅಮ್ಮ ವೆಣ್ಣಿಲ, ಕುತ್ತಿಗೆಯಲ್ಲಿ ಕೈಯಲ್ಲಿ ಒಂದು ಸಣ್ಣ ಚಿನ್ನ ಕೂಡ ಇಲ್ಲ. ಯಾಕಮ್ಮ ಎಲ್ಲನೂ ತೆಗೆದಿಟ್ಬಿಟ್ಟಿದೀಯಾ?
ಸೀತಾಪತಿ ಹಾಗೆ ಕೇಳಿದ ತಕ್ಷಣ ವೆಣ್ಣಿಲ ಜೋರಾಗಿ ಅಳುತ್ತಾ, ಅಪ್ಪ, ಇನ್ನೇನಪ್ಪ ಮಾಡೋದು? ನಮ್ದು ಮೊದ್ಲೇ ಬಡ ಕುಟುಂಬ. ನಮ್ಮ ಯಜಮಾನರಿಗೆ ಕೆಲ್ಸನೇ ಇಲ್ಲಪ್ಪ. ಮನೆ ನಡ್ಸೋದೇ ಕಷ್ಟ. ಅದಕ್ಕೇನೆ ಆ ಚಿನ್ನ ಎಲ್ಲ ಅಡ ಇಟ್ಟಿದ್ದೀನಿ. ಅವರಿಗೆ ಆದಷ್ಟು ಬೇಗ ಕೆಲ್ಸ ಸಿಗುತ್ತೆಪ್ಪ. ಕೆಲ್ಸ ಸಿಕ್ಕಿದ ತಕ್ಷಣ ಅವರು ನನ್ನ ಚಿನ್ನ ಎಲ್ಲ ಮತ್ತೆ ನನಗೆ ತೆಗೆದು ಕೊಟ್ಬಿಡ್ತಾರೆ. ನೀವೇನ್ ಚಿಂತೆ ಮಾಡ್ಬೇಡಿ.
ಸರಿಯಮ್ಮ ವೆಣ್ಣಿಲ, ನೀನೇನು ಬೇಜಾರ್ ಮಾಡ್ಬೇಡ. ನಿನ್ನ ನೋಡಿ ತುಂಬಾ ದಿನ ಆಯ್ತಲ್ವಾ, ಅದಕ್ಕೋಸ್ಕರ ನಿನ್ನ ನೋಡ್ಲಿಕ್ಕೆ ಬಂದೆ. ನಿನ್ನ ಗಂಡ ಎಲ್ಲಮ್ಮ?
ಅಪ್ಪ, ಅವರು ಕೆಲ್ಸಕ್ಕೆ ಹೋಗಿದ್ದಾರೆ. ಅವರಿಗೆ ನಿನ್ನೆ ಅಷ್ಟೇ ಕೆಲ್ಸ ಸಿಕ್ಕಿದ್ದು. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬಂದ್ಬಿಡ್ತಾರೆ.
ಅಮ್ಮ ವೆಣ್ಣಿಲ, ನೀನು ಯಾವಾಗ್ಲೂ ನನಗೆ ಇಷ್ಟವಾದ ಒಂದು ಸಾರು ಮಾಡ್ತೀಯಲ್ಲ, ಅದನ್ನ ಇವತ್ತು ನನಗೋಸ್ಕರ ಮಾಡ್ಕೊಡ್ತೀಯಮ್ಮ? ತುಂಬಾ ದಿನ ಆಯ್ತು ತಿಂದು.
ಆ, ಇವಾಗ್ಲೇ ಮಾಡ್ಕೊಡ್ತೀನಪ್ಪ. ನೀವಲ್ಲಿ ಕೂತ್ಕೊಳ್ಳಿ, ನಾನು ಹೊರಗೋಗಿ ಬರ್ತೀನಿ.
ಆ, ಸರಿಯಮ್ಮ.
ಹಾಗೆ ಹೇಳಿದಾಗ ಸೀತಾಪತಿ ತನ್ನ ಮಗಳಿಗೋಸ್ಕರ ಅಡಿಗೆ ಮಾಡಿ ಕೊಡ್ತಾಳೆ ಅಂತ ಒಂದು ಕಡೆ ಕೂತಿದ್ರು. ಆದ್ರೆ ಮಗಳು ಬರಲೇ ಇಲ್ಲ. ಸೀತಾಪತಿ ಮನೆಯಿಂದ ಹೊರಗಡೆ ಬಂದು ಪರಿಸರವನ್ನು ಗಮನಿಸಿದ್ರು. ಮನೆಯ ಹೊರಗಡೆ ಬೇರೆ ಮನೆಗಳಿಗೆ ಹೋಗಿ ಹೋಗಿ ಬರ್ತಾ ಇರುವ ತನ್ನ ಮಗಳನ್ನು ನೋಡಿದ್ರು. ವೆಣ್ಣಿಲ ಬೀದಿಯಲ್ಲಿರುವ ಪ್ರತಿಯೊಂದು ಮನೆಗೆ ಹೋಗಿ ಹೋಗಿ ಸ್ವಲ್ಪ ಅಕ್ಕಿ ಕೊಡಿ ಅಂತ ಬೇಡ್ಕೊಂಡ್ ಬರ್ತಿದ್ಲು. ಆ ದೃಶ್ಯವನ್ನು ನೋಡಿದ ತಂದೆಗೆ ಎದೆ ಬಡಿದಂತಾಯಿತು.
ಅಯ್ಯೋ ದೇವ್ರೇ, ನನ್ ಮಗಳಿಗೆ ಯಾಕಪ್ಪ ಈ ರೀತಿ ಪರಿಸ್ಥಿತಿಯನ್ನು ಕೊಟ್ಟೆ? ಅವಳಂತ ತಪ್ಪು ಏನ್ ಮಾಡಿದ್ಲು? ನನ್ ಕಣ್ಣ ಮುಂದೆನೆ ನನ್ ಮಗಳು ಇಷ್ಟೊಂದು ಕಷ್ಟಪಡ್ತಿದ್ದಾಳೆ.
ಎಷ್ಟೊಂದು ಮುದ್ದಿನಿಂದ ಸಾಕಿದ ನನ್ನ ಮಗಳು ಇವತ್ತು ಇಷ್ಟೊಂದು ಕಷ್ಟ ಅನುಭವಿಸ್ತಾ ಇದ್ದಾಳೆ.
ಹೀಗೆ ಮಗಳನ್ನು ನೋಡಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ನಂತರ ಮಗಳು ಬರುವುದನ್ನು ನೋಡಿ ಅವಳಿಗೆ ಗೊತ್ತಿಲ್ಲದೆ ಒಳಗೆ ಹೋದ್ರು. ತಂದೆಗೆ ಏನು ಗೊತ್ತಿಲ್ಲ ಅಂತ ತಿಳ್ಕೊಂಡು ವೆಣ್ಣಿಲ ಮನೆಯೊಳಗೆ ಬಂದು ತಂದೆಗೆ ಅಡಿಗೆ ಮಾಡಲಾರಂಭಿಸಿದ್ಲು.
ಅಮ್ಮ ವೆಣ್ಣಿಲ, ನಿನಗೆ ಒಂದು ವಿಚಾರ ಹೇಳಲಿಕ್ಕೆ ಮರ್ತೇ ಬಿಟ್ಟೆ. ನಾನು ಬೇಗ ಊರಿಗೆ ಹೋಗ್ಬೇಕಮ್ಮ. ಇವತ್ತು ನನ್ ಗೆಳೆಯ ಬರ್ತಾನೆ, ನಮ್ಮ ಹೊಲವನ್ನು ನೋಡ್ಲಿಕ್ಕೆ ಬರ್ತೀನಿ ಅಂತ ಹೇಳಿದ್ದ. ನಾನು ಮರ್ತೇ ಬಿಟ್ಟಿದ್ದೆ.
ಅಯ್ಯೋ ಅಪ್ಪ, ಸ್ವಲ್ಪ ಹೊತ್ತು ಇರಿ, ಅಡಿಗೆ ಆಗುತ್ತೆ, ಊಟ ಮಾಡ್ಕೊಂಡೋಗಿ.
ಇನ್ನೊಂದ್ ದಿನ ಬಂದು ಊಟ ಮಾಡ್ತೀನಮ್ಮ. ನಾನು ಹೋಗುವ ಬಸ್ಸು ಹೊರಟು ಬಿಟ್ರೆ ಆಮೇಲೆ ನನಗೆ ಆ ಕಡೆ ಹೋಗ್ಲಿಕ್ಕೆ ಬಸ್ಸೇ ಇಲ್ಲ.
ಹೀಗೆ ಇದ್ದಕ್ಕಿದ್ದಂಗೆ ಅಲ್ಲಿಂದ ಹೊರಟೋದ್ರು ಸೀತಾಪತಿ. ಹೀಗೆ ಹೋಗ್ತಾ ಕೈಯಲ್ಲಿದ್ದ ಸ್ವಲ್ಪ ಹಣವನ್ನು ಮಗಳಿಗೆ ಕೊಟ್ಟು ಮಗಳನ್ನು ನೋಡಿ ತುಂಬಾನೇ ದುಃಖ ಪಡುತ್ತಾ ತಾನು ಮನಸ್ಸೊಳಗೆ ದುಃಖ ಪಡುವುದು ಮಗಳಿಗೆ ಗೊತ್ತಾಗದ ಹಾಗೆ ಅಲ್ಲಿಂದ ಹೊರಟ್ರು. ಮನೆಗೆ ಬಂದು ಎರಡೇ ದಿನದಲ್ಲಿ ಸೀತಾಪತಿ ಮರಣ ಹೊಂದಿದ್ರು. ತಂದೆ ತೀರಿಕೊಂಡ ವಿಷಯ ಗೊತ್ತಾಗಿ ವೆಣ್ಣಿಲ ಹರಿತ ಅಲ್ಲಿಗೆ ಬಂದ್ರು. ತಂದೆಯನ್ನು ನೋಡಿ ಇಬ್ಬರು ಜೋರಾಗಿ ಅಳ್ತಾ ಇದ್ರು. ಆಗ ರಾಂಬಾಬು ಅವರಿಗೆ ಒಂದು ವಿಷಯ ಹೇಳಿದ್ರು.
ವೆಣ್ಣಿಲ, ಹಾಸಿನಿ, ನನ್ನನ್ನು ಕ್ಷಮಿಸಿ ಅಮ್ಮ. ನಿಮ್ ಮನೆಗೆ ಬಂದು ನಿಮ್ ಕೈಯಾರೆ ಒಂದು ಗ್ಲಾಸ್ ನೀರ್ ಕೂಡ ಕುಡಿಯಕ್ಕೆ ನನ್ನಿಂದ ಸಾಧ್ಯವಾಗಲಿಲ್ಲ. ನಾನೊಂದು ಆಲೋಚನೆ ಮಾಡಿದ್ರೆ ಆ ದೇವರೇ ಬೇರೆ ಆಲೋಚನೆ ಮಾಡಿದ್ದಾನೆ. ನನ್ನ ಆಲೋಚನೆನೂ ಹಾಗೇ ಆಗಿದೆ. ಹಾಸಿನಿ, ಕೆಟ್ಟ ಚಟಗಳಿಗೆ ನೀನು ಅಭ್ಯಾಸವಾಗಿ ಬಿಟ್ಟಿದ್ದೀಯಾ. ನೀನು ನಾಲ್ಕು ಜನರಿಗೆ ಸಹಾಯ ಮಾಡಬೇಕು, ನಾಲ್ಕು ಜನರ ಜೀವನವನ್ನು ಹಾಳು ಮಾಡಬಾರ್ದು. ನಾನು ನಿನ್ನ ನೋಡಿ ತುಂಬಾನೇ ದುಃಖಪಟ್ಟೆ. ಅಮ್ಮ ವೆಣ್ಣಿಲ, ನಿನ್ನನ್ನು ಬಡ ಮನೆಗೆ ಮದುವೆ ಮಾಡಿಕೊಟ್ಟು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ನೀನು ಭಿಕ್ಷೆ ಬೇಡುವ ಪರಿಸ್ಥಿತಿಗೆ ನಾನು ತಂದು ಬಿಟ್ಟಿದ್ದೀನಿ. ನನ್ನನ್ನು ಕ್ಷಮಿಸು. ನಿಮ್ಮಿಬ್ಬರಿಗೂ ನಾನು ಕೂಡಿಟ್ಟ ಆಸ್ತಿಯನ್ನು ಕೊಡ್ತಾ ಇದ್ದೀನಿ. ಅದರಲ್ಲಿ ನೀವಿಬ್ಬರೂ ಸಂತೋಷವಾಗಿ ಇರಿ. ನನಗೆ ಕ್ಯಾನ್ಸರ್ ಅಂತ ಡಾಕ್ಟರ್ ಹೇಳಿದಾಗ ನಿಮ್ ಜೊತೆ ಸ್ವಲ್ಪ ಸಂತೋಷವಾಗಿ ಜೀವನ ಮಾಡೋಣ ಅಂತ ಬಂದೆ. ಆದ್ರೆ ಆ ದೇವರಿಗೂ ಅದು ಇಷ್ಟವಾಗಲಿಲ್ಲ. ಇದೇ ನನ್ನ ಕೊನೆಯ ಮಾತು. ಚೆನ್ನಾಗಿರಿಯಮ್ಮ.
ಆ ಕಾಗದವನ್ನು ಓದಿದ ನಂತರ ವೆಣ್ಣಿಲ ಹಾಸಿನಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ತಂದೆಯ ಕಾಲನ್ನು ಮುಟ್ಟಿಕೊಂಡು ತುಂಬಾ ದುಃಖದಿಂದ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು.
ಹಾಸಿನಿ, ಏನು ಇವತ್ತು ಬೆಳಿಗ್ಗೆ ಎದ್ದಾಗಿನಿಂದ ಇಷ್ಟು ಗಡಿಬಿಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀಯಾ?
ಅಯ್ಯೋ, ಈ ಕೆಲ್ಸದ ನಡುವೆ ನಿಜವಾದ ವಿಷಯ ನಿಮ್ಗೆ ಹೇಳಲಿಕ್ಕೆ ಮರ್ತೋಯ್ತು. ಇವತ್ತು ನನ್ ತಂಗಿ ಮನೆಗ್ ಬರ್ತಾ ಇದ್ದಾಳೆ, ಅದಕ್ಕೇನೆ ಅವಳಿಗೋಸ್ಕರ ಏರ್ಪಾಡನ್ನು ಮಾಡ್ತಿದ್ದೀನಿ. ಬೇಗ ಹೋಗಿ ನನ್ನ ತಂಗಿಗೋಸ್ಕರ ಮುಳ್ಳು ಇಲ್ಲದಿರುವ ಮೀನನ್ನು ತಗೊಂಬನ್ನಿ. ಹಾಗೇನೆ ನನ್ನ ತಂಗಿಗೆ ಕೀಮಾ ಅಂದ್ರೆ ತುಂಬಾ ಇಷ್ಟ, ಅದನ್ನು ತಗೊಂಬನ್ನಿ. ತನ್ನ ತಂಗಿಯಾದ ವೆಣ್ಣಿಲನಿಗೆ ಇಷ್ಟವಾದ ಐಟಮ್ ಎಲ್ಲ ಹೇಳಿ ಅದನ್ನು ತೆಗೆದುಕೊಂಡು ಬರಲು ಹೇಳಿದ್ಲು. ಆಗ ಸುಭಾಷ್ ಆಶ್ಚರ್ಯಪಟ್ಟು,
ಏನಾಸಿನಿ, ಇದೆಲ್ಲ ನಿನ್ನ ತಂಗಿಗೋಸ್ಕರ ಮಾತ್ರನಾ ಅಥವಾ ಈ ಕಾಲೋನಿಯಲ್ಲಿರೋರು ಎಲ್ರಿಗೋಸ್ಕರನಾ?
ಅಬ್ಬಾ, ಬಾರದಿರೋಳು ನನ್ ಮನೆಗ್ ಬರ್ತಿದ್ದಾಳೆ, ಅವಳಿಗೋಸ್ಕರ ಇಷ್ಟು ಕೂಡ ನಾನು ಮಾಡ್ಬಾರ್ದಾ?
ಇಲ್ ನೋಡಿ, ನನ್ ತಂಗಿ ಎಸಿ ಇಲ್ದೆ ಯಾವಾಗ್ಲೂ ಇರೋದೇ ಇಲ್ಲ. ನಮ್ ಮನೆಯಲ್ಲಿ ಒಂದು ಫ್ಯಾನ್ ಕೂಡ ಇಲ್ಲ. ಅದರಿಂದ ನೀವು ಮೊದ್ಲು ಒಂದ್ ಕೆಲ್ಸ ಮಾಡಿ. ಹೀಗೆ ಹಾಸಿನಿ ಹೇಳ್ತಾ ಇರುವಾಗ ಸುಭಾಷ್ ಮಧ್ಯದಲ್ಲಿ, ಅದಕ್ಕಿವಾಗ ನನ್ನ ಏನ್ ಮಾಡು ಅಂತೀಯ? ಬೀಸನಿಗೆ ತಗೊಂಬಂದು ನಿನ್ ತಂಗಿಗೆ ಬೀಸ್ತಾ ಇರ್ಬೇಕಾ? ನಿಮಗೆ ಎಲ್ಲನೂ ಕಾಮಿಡಿ ರೀ. ಬರುವಾಗ ಆ ಪಕ್ಕದ ಮನೆ ರಾಧನ್ ಮನೆಯಲ್ಲಿ ಫ್ಯಾನ್ ಇದೆ, ನಾನ್ ಕೇಳಿದೀನಿ, ಅದ್ನ ಬೇಗ ತಗೊಂಬನ್ನಿ. ಹಬ್ಬ, ಇಷ್ಟು ದಿನ ನನ್ಮೇಲೆ ಈ ಪ್ರೀತಿನ ತೋರ್ಸಿದೀಯಾ ಹಾಸಿನಿ? ಆ, ತೋರಿಸ್ತೀನಿ ತೋರಿಸ್ತೀನಿ. ಇವಾಗ ಹೋಗಿ ನಾನು ಹೇಳಿದ ವಸ್ತುಗಳನ್ನು ಮೊದಲು ತಗೊಂಬನ್ನಿ. ಆಮೇಲೆ ತೋರಿಸ್ತೀಯಾ? ಆಮೇಲೆ ತೋರಿಸ್ಲಿಕ್ಕೆ ಅದೇನು ವಸ್ತುನಾ ಅಥವಾ ಪ್ರೀತಿನಾ? ಸುಭಾಷ್ ಹಾಸಿನಿ ಹೇಳಿದ ವಸ್ತುಗಳನ್ನು ತೆಗೆದುಕೊಂಡು ಬರಲು ಮನೆಯಿಂದ ಹೊರಗಡೆ ಹೊರಟು ಹೋದ. ಹಾಸಿನಿ ತನ್ನ ಮನೆಯನ್ನು ಸುತ್ತ ನೋಡುತ್ತಾ ಆ ಸಣ್ಣ ಮನೆಯನ್ನು ಹೇಗೆ ಡೆಕೋರೇಟ್ ಮಾಡೋಣ ಅಂತ ಮಾಡ್ತಾ ಇದ್ಲು. ಇವಾಗ ಮನೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದೆ. ಅಮ್ಮ ತಾಯೇ, ತಗೊಮ್ಮ, ನಿನ್ ತಂಗಿಗೋಸ್ಕರ ನೀನು ತರಕ್ಕೇಳಿದ ಎಲ್ಲ ವಸ್ತುವನ್ನು ತಂದಿದ್ದೀನಿ, ಫ್ಯಾನ್ ಕೂಡ. ಹಾಸಿನಿ ಎಲ್ಲ ವಸ್ತುಗಳನ್ನು ತಂದು ತನ್ನ ತಂಗಿಗೋಸ್ಕರ ಅಡುಗೆಯನ್ನು ಕೂಡ ಮಾಡಿ ಮುಗಿಸಿದ್ಲು. ಹಾಸಿನಿ, ತುಂಬಾ ಹಸಿವಾಗ್ತಿದೆ ಕಣೆ, ಸ್ವಲ್ಪ ಊಟ ಕೊಡೆ. ರೀ, ನಾನ್ ನಿಮ್ಗೆ ಮೊದ್ಲೇ ಹೇಳ್ದೆ ಅಲ್ವಾ, ನನ್ ತಂಗಿ ಬರುವ ತನಕ ನಿಮ್ಗೆ ಊಟನೇ ಕೊಡಲ್ಲ ಅಂತ. ಹಾಗೆ ಹೇಳಿದ್ಲು. ಪಾಪ ಸುಭಾಷ್ ಹಸಿವಿನಿಂದ ಒದ್ದಾಡ್ತಿದ್ದ. ಆಗ ಒಂದು ದೊಡ್ಡ ಕಾರಿನಲ್ಲಿ ಹಾಸಿನಿಯ ತಂಗಿ ವೆಣ್ಣಿಲಾ ಬಂದ್ಲು. ತಂಗಿಯನ್ನು ನೋಡಿ ಹಾಸಿನಿ ಅವಳ ಕೈಯನ್ನು ಪ್ರೀತಿಯಿಂದ ಹಿಡಿದುಕೊಂಡಾಗ, ಅಕ್ಕ ಅಕ್ಕ, ಏನ್ ಮಾಡ್ತಾ ಇದೀಯ ನೀನು? ಆ ಡರ್ಟಿ ಹ್ಯಾಂಡ್ನ ಆ ಕಡೆ ಇಡು. ಹಾಗೆ ಹೇಳಿ ಅವಳು ಕೈಯಲ್ಲಿ ತಂದಿರುವ ಹ್ಯಾಂಡ್ ವಾಶಲ್ಲಿ ಮೊದಲು ಕೈಯನ್ನು ಕ್ಲೀನ್ ಮಾಡ್ಕೊಂಡ್ಲು. ಅದನ್ನು ಗಮನಿಸಿದ ಸುಭಾಷ್ಗೆ ತುಂಬಾ ಕೋಪ ಬಂತು. ಬಾ ತಂಗಿ, ಮನೆಯೊಳಗೆ ಬಾ. ಹಾಸಿನಿ ಕರೆದಾಗ ವೆಣ್ಣಿಲಾ ಮನೆಯೊಳಗೆ ಬಂದ್ಲು. ಮನೆಯೊಳಗೆ ಬಂದು ಮನೆಯನ್ನು ನೋಡಿ, ಹೋ, ಸೇಮ್ ಓಲ್ಡ್ ಹೌಸ್. ಅಕ್ಕ, ನೀನಿನ್ನೂ ಮನೆ ಕಟ್ಟದಿಲ್ವಾ? ಯಾವಾಗ ಕಟ್ಟೋದು? ಇದೇ ಮನೆಯಲ್ಲಿ ನೀವು ಎಷ್ಟು ದಿನ ಇರ್ತೀರಾ? ಹಾಗೆ ಹೇಳಿ ಮನೆಯನ್ನು ನೋಡಿ, ಅಕ್ಕ, ಇದೆಲ್ಲ ಒಂದ್ ಮನೆನಾ? ಈ ಮನೆಗಿಂತ ನನ್ ಕಾರಲ್ಲೇ ಸ್ಪೇಸ್ ಇದೆ ಗೊತ್ತಾ? ಹೀಗೆ ಮಾತಾಡ್ತಾ ಇರುವಾಗ ಆ ಮಾತನ್ನು ಕೇಳ್ತಾ ಕೇಳ್ತಾ ಸುಭಾಷಿಗೆ ತುಂಬಾ ಕೋಪ ಬರ್ತಿತ್ತು. ಸರಿ ಸರಿ, ಇವಾಗ ನೀನು ಬಂದಿರೋ ವಿಚಾರದ ಬಗ್ಗೆ ಹೇಳು. ಹಾಗೆ ಅಂತ ಹೇಳಿದಾಗ ಹಾಸಿನಿಗೆ ತುಂಬಾನೇ ಕೋಪ ಬಂತು. ಏನೂ ಇಲ್ಲ ಬಾವ, ನಿಮ್ಗೆ ಗೊತ್ತು ತಾನೇ ನನ್ ಗಂಡನ್ ಬಗ್ಗೆ, ಯಾವಾಗ್ಲೂ ಹೊಸ ಜಾಗದಲ್ಲೇ ಅವರಿಗೆ ಇರ್ಬೇಕು. ನಾವು ನಮ್ಮ ಹಳೆಯ ಮನೆಯನ್ನು ಮಾರಾಟ ಮಾಡಿ ಹೊಸ ಮನೆ ತಗೊಂಡು ಮುಂದಿನ ವಾರ ಮನೆಯ ಗೃಹ ಪ್ರವೇಶವಿದೆ. ಖಂಡಿತವಾಗಿ ನೀವು ಬರ್ಬೇಕು ಅಂತ ಕರೀಲಿಕ್ಕೋಸ್ಕರ ಬಂದೆ. ಓ, ಅದಕ್ಕೋಸ್ಕರನಾ? ಆದ್ರೆ ನಾವು ಮುಂದಿನ ವಾರ ಈ ಊರಲ್ಲೇ ಇರೋದಿಲ್ಲ, ಕೆಲ್ಸದ ಮೇಲೆ ಹೊರಗೆ ಹೋಗ್ತಿದೀವಿ. ಹೌದಾ ರೀ? ಯಾಕೆ ನನ್ಗೆ ಈ ವಿಚಾರದ ಬಗ್ಗೆ ಹೇಳಲೇ ಇಲ್ಲ? ಹಾ, ಹೇಳ್ಬೇಕು ಅಂತ ಇದ್ದೆ, ಆದ್ರೆ ಮರ್ತೋಯ್ತು. ಇದು ಇವಾಗ್ಲೇ ಯೋಚನೆ ಬಂದಿದ್ದು. ಹೀಗೆ ಕೋಪದಿಂದ ಹೇಳಿದ ಸುಭಾಷ್.
ಸುಭಾಷ್ ಮಾತಲ್ಲಿ ಆಸಿನಿಗೆ ಸಂದೇಹ ಬಂದ್ರೂ ಕೂಡ ಏನೂ ಕೇಳಲಿಲ್ಲ. ತಂಗಿ, ನಿನ್ಗೆ ಇಷ್ಟ ಅಂತ ಕೀಮಾ ಫಿಶ್ ಎಲ್ಲನೂ ಮಾಡಿದೀನಿ, ಬಾರೇ ಬಂದು ಊಟ ಮಾಡೇ. ಅಯ್ಯೋ ಅಕ್ಕ, ಹೌದಾ? ನಾನು ಈ ಊರೊಳಗೆ ಬರುವಾಗ ನಮ್ಮ ಊರ ಮುಂದೆನೆ ಒಂದು ದೊಡ್ಡ ರೆಸ್ಟೋರೆಂಟ್ ಇದೆ ಅಲ್ಲ, ಅಲ್ಲೋಗಿ ಹೊಟ್ಟೆ ತುಂಬಾ ಊಟ ಮಾಡಿ ಬಂದೆ. ಸರಿ, ಇಂಥ ಅಡಿಗೆ ಎಲ್ಲ ನೀವು ಅಪರೂಪಕ್ಕೆ ಮಾಡೋದಲ್ವಾ, ನೀವಿಬ್ರು ಊಟ ಮಾಡಿ ಹಾಗೆ ಅಂತ ಸ್ವಲ್ಪ ದುರಂಕಾರದಿಂದ ಹೇಳಿದ್ಲು. ನನ್ ಮನೆಗೆ ಬರ್ತಾ ಇದ್ದೀನಿ ಅಂತ ಗೊತ್ತಾಗಿ ನೀನು ಊಟ ಮಾಡಿ ಬಂದ? ಅದಲ್ಲಕ್ಕ, ನಾನಿವಾಗ ಡಯಟ್ ಇದ್ದೀನಿ, ನೀವು ತುಂಬಾ ಚೀಪಾಗಿರೋ ವಸ್ತುಗಳನ್ನ ತಂದು ತಾನೇ ಅಡಿಗೆ ಮಾಡೋದು, ಅದಕ್ಕೆ ಅಂತ ನೀವು ಚೀಪಾಗಿದ್ದೀರಾ ಅಂತ ನಾನು ಹೇಳಕ್ ಬರ್ತಾ ಇಲ್ಲ. ಆದ್ರೂ ನೀವು ಚೀಪಾಗಿ ಇದ್ದೀರಾ, ಅದ್ರಿಂದ ಅಂತ ವಸ್ತುಗಳನ್ನೇ ತಗೊಂಬರ್ತೀರಾ. ವೆಣ್ಣಿಲನ ಮಾತು ಕೇಳಿ ಆಸಿನಿಗೆ ಕೂಡ ಈ ಸಲ ತುಂಬಾನೇ ಕೋಪ ಬಂತು. ಆದ್ರೆ ಅವಳು ಏನು ಮಾತನಾಡದೆ ಸೈಲೆಂಟ್ ಆಗಿ ಇದ್ಲು. ಏನಕ್ಕ ಇದು, ಮನೆನಾ ಅಥವಾ ಗ್ಯಾಸ್ ಸ್ಟವ್ವಾ? ಇಷ್ಟೊಂದು ಬಿಸಿ ಆಗ್ತಾ ಇದೆ, ಇನ್ನು ಒಂದು ಕ್ಷಣ ಕೂಡ ಒಳಗೆ ನನ್ನಿಂದ ನಿಲ್ಲಕ್ಕಾಗಲ್ಲ. ಸರಿ ಅಕ್ಕ, ನಾನಿನ್ನು ಹೊರಡ್ತೀನಿ ಹಾಗೆ ಹೇಳಿ ವೆಣ್ಣಿಲ ಅರ್ಜೆಂಟಲ್ಲಿ ಅಲ್ಲಿಂದ ಹೊರಟೋದ್ಲು. ತಂಗಿ ತಂಗಿ ಅಂತ ಹೇಳ್ದೆ ಅಲ್ವಾ, ಇವಾಗ ಏನ್ ನಡೀತಂತ ನೋಡು. ಹೋಗು, ಹೋಗಿ ಎಲ್ಲಾ ರೀತಿಯ ಅಡಿಗೆ ಮಾಡಿದೀಯಲ್ಲ ಅದ್ನ ತಗೊಂಬ, ಹೇಗೋ ನಮ್ದು ಚೀಪ್ ಅಡಿಗೆ ಅಲ್ವಾ ಹಾಗೆ ಕೋಪದಿಂದ ಹೇಳಿದ ಸುಭಾಷ್. ಅನಂತರ ಸ್ವಲ್ಪ ದಿನಗಳ ನಂತರ ಆಸಿನಿ ಸುಭಾಷ್ ಜೊತೆ ಹೋಗಿ, ಏನ್ರಿ? ಆ ಏನ್ ಹೇಳು ರೀ, ನಾಳೆ ತಾನೇ ನನ್ ತಂಗಿ ಮನೆಯ ಗೃಹ ಪ್ರವೇಶ, ಮನೆಗೆ ಬಂದು ಕರೆದಿದ್ದಾಳೆ, ನಾಳೆ ಹೋಗೋಣ ರೀ. ಏನಾಸಿನಿ, ನಿನಗೆ ರೋಷ ಏನಾದ್ರೂ ಇದೆಯಾ ಇಲ್ವಾ? ನಿನ್ ತಂಗಿ ನಮ್ ಮನೆಗ್ ಬಂದು ಹಣದ ದುರಂಕಾರದಿಂದ ಹೇಗೆಲ್ಲ ಅವಮಾನ ಮಾಡಿ ಹೋದ್ಲು, ಅವಳ ಮನೆಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀಯಲ್ಲ ನೀನು. ನನ್ ತಂಗಿ ಮಾಡಿದ್ದು ತಪ್ಪೇ ರೀ, ಅದ್ನ ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೆ ಅವಳಿಗೆ ನನ್ನ ಬಿಟ್ರೆ ಬೇರೆ ಯಾರೂ ಇಲ್ಲ ರೀ. ಏನೋ ಸಣ್ಣ ಹುಡುಗಿ, ಗೊತ್ತಿದ್ದು ಗೊತ್ತಿಲ್ದೆ ತಪ್ಪು ಮಾಡ್ಬಿಟ್ಲು, ಅವಳನ್ನ ಕ್ಷಮಿಸಿರಿ, ಹೋಗಿ ಬರೋಣ ರೀ. ಹೀಗೆ ಸುಭಾಷ್ ಜೊತೆ ಕೇಳಿಕೊಂಡಾಗ ಸುಭಾಷ್ ಅದಕ್ಕೆ ಒಪ್ಪಿಕೊಂಡ. ಒಂದು ಗಂಟೆ ಮಾತ್ರ, ಹೀಗೆ ಹೋಗಿ ಹಾಗೆ ಬಂದ್ಬಿಡ್ಬೇಕು. ಆ ಸರಿ ರೀ ಹಾಗೆ ಅಂತ ಹೇಳಿ ಆಸಿನಿ ಸಂತೋಷಪಟ್ಲು. ಹೀಗೆ ಮರುದಿನ ಆಸಿನಿ ಅವಳ ಗಂಡ ತಂಗಿಯ ಮನೆಗೆ ಹೋದ್ರು. ಅಲ್ಲಿ ಎಲ್ಲರೂ ಬಂದಿದ್ರು. ವೆಣ್ಣಿಲ ಅಕ್ಕನ ಬಳಿ ಬಂದು, ತಂಗಿ ಹೇಗಿದ್ದೀಯಾ? ಅಕ್ಕ ಬಂದ, ತಗೋ ಈ ಕೂಲ್ ಡ್ರಿಂಕ್ಸ್ನ ತಗೊಂಡೋಗಿ ಎಲ್ರಿಗೂ ಕೊಡು ಹಾಗೆ ಅಂತ ಹೇಳಿದ್ಲು. ಆಸಿನಿ ಆಗೋದಿಲ್ಲ ಅಂತ ಹೇಳದೆ ಎಲ್ಲರಿಗೂ ಕೆಲ್ಸದವಳಂಗೆ ಕೂಲ್ ಡ್ರಿಂಕ್ಸ್ನ ತಗೊಂಡೋಗಿ ಕೊಡ್ತಾ ಇದ್ಲು. ಅದನ್ನು ನೋಡಿದ ಸುಭಾಷ್, ಆಸಿನಿ ಏನ್ ಮಾಡ್ತಾ ಇದೀಯಾ, ಅದ್ನಲ್ಲಿಟ್ಟು ಬಾ, ನಾವು ಹೊರಡೋಣ. ನಾನು ಏನ್ರಿ ಮಾಡ್ತಾ ಇದ್ದೀನಿ, ಅವರಿಗೆ ಕೆಲ್ಸಕ್ಕೆ ಸಹಾಯ ಮಾಡ್ತಿದ್ದೀನಿ ಅಷ್ಟೇ. ಈ ಮನೆಯಲ್ಲಿ ಕೆಲ್ಸದವ್ರು ಬಿಟ್ರೆ ಬೇರೆ ಯಾರು ಈ ಕೆಲ್ಸವನ್ನು ಮಾಡ್ತಾ ಇಲ್ಲ, ಒಂದ್ಸಲ ಸುತ್ತಿ ನೋಡು. ಆವಾಗ ಅವಳು ಸುತ್ತ ನೋಡಿದಾಗ ಅಲ್ಲಿ ಕೆಲ್ಸದವ್ರು ಮಾತ್ರ ಈ ಕೆಲ್ಸವನ್ನು ಮಾಡ್ತಾ ಇದ್ರು. ಎಲ್ಲರೂ ಆಸಿನಿಯನ್ನು ಕೆಲ್ಸದವಳ ಹಾಗೇನೆ ನೋಡ್ತಾ ಇದ್ರು. ಏನಮ್ಮ, ಆ ಕೂಲ್ ಡ್ರಿಂಕ್ಸ್ನ ಈ ಕಡೆ ಕೊಡು, ಕೆಲ್ಸ ಮಾಡ್ದೆ ಅತ್ತ ಇತ್ತ ನೋಡ್ತಾ ಇದ್ದೀಯಾ? ಹೀಗೆ ಒಬ್ರು ಮಹಿಳೆ ಆಸಿನಿನ ಕರೆದು ಕೇಳಿದ್ರು. ಆಗ ಸುಭಾಷ್ ಕೋಪದಿಂದ, ಹಲೋ, ನೀವು ಏನ್ ಮಾತಾಡ್ತಾ ಇದ್ದೀರಾ? ಅವಳು ಕೆಲ್ಸದವಳಲ್ಲ, ವೆಣ್ಣಿಲನ ಅಕ್ಕ ಹಾಗೆ ಜೋರಾಗಿ ಹೇಳಿದ. ಆಗ ಅಲ್ಲಿರುವವರೆಲ್ಲ ಒಂದು ಕ್ಷಣ ಸೈಲೆಂಟ್ ಆದ್ರು.
ಸಾರಿ ರೀ. ಹಾಗೆ ಅಂತ ಅವಳು ಅಲ್ಲಿಂದ ಹೊರಟು ಹೋದ್ಲು. ಸ್ವಲ್ಪ ಸಮಯದ ನಂತರ ಫಂಕ್ಷನ್ ಎಲ್ಲ ಮುಗೀತು. ಆ ನಂತರ ವೆಣ್ಣಿಲ ಹಾಸಿನಿ ಬಳಿ ಬಂದು, ಅಕ್ಕ ನೋಡ್ದಾ ನನ್ ಮನೆ ಎಷ್ಟು ಚೆನ್ನಾಗಿದೆ ಅಂತ. ಆ ಅಕ್ಕ, ಇನ್ನೊಂದ್ ವಿಚಾರ, ನಾನು ಸೆಕ್ಯೂರಿಟಿಗೋಸ್ಕರ ಒಂದು ಮನೆಯನ್ನು ಕಟ್ಟಿದ್ದೀನಿ. ನೀವು ಆ ಹಳೆಯ ಮನೆಯನ್ನು ಬಿಟ್ಟು ಬಂದು ಇಲ್ಲಿ ಸೆಕ್ಯೂರಿಟಿ ಕೆಲಸ ಮಾಡ್ಕೊಂಡಿರಿ. ನಾನ್ ನಿಮ್ಗೆ ಸಂಬಳ ಕೂಡ ಸ್ವಲ್ಪ ಜಾಸ್ತಿ ಕೊಡಿಸ್ತೀನಿ. ಆ ಮಾತನ್ನು ಕೇಳಿ ಸುಭಾಷ್ ಸ್ವಲ್ಪ ಕೋಪದಿಂದ, ಹಾಸಿನಿ ನಾನು ಹೊರಡ್ತಾ ಇದ್ದೀನಿ, ನೀನ್ ಬರ್ತೀಯಾ ಇಲ್ವಾ? ಹಾಗೆ ಹೇಳಿದಾಗ ಹಾಸಿನಿ ಏನು ಮಾತನಾಡದೆ ಸುಭಾಷ್ ಜೊತೆನೆ ಹೊರಟೋದ್ಲು. ಅಂದಿನಿಂದ ವೆಣ್ಣಿಲ ಹಾಸಿನಿಯವರನ್ನು ಕೇವಲವಾಗಿ ಮಾತನಾಡಿದ್ದೆಲ್ಲ ಯೋಚನೆ ಇಟ್ಕೊಂಡು ಅವರು ವೇಗವಾಗಿ ಬೆಳೆಯಲಾರಂಭಿಸಿದ್ರು. ಹಾಸಿನಿ, ನಾನು ಫಾರಿನ್ಗೆ ಹೋಗಿ ಕೆಲಸ ಮಾಡ್ಬೇಕು ಅಂತ ಇದ್ದೀನಿ. ವಿದೇಶಕ್ಕೆ ಯಾಕೆ ರೀ? ಹಣವನ್ನು ಸಂಪಾದನೆ ಮಾಡ್ಲಿಕ್ಕ? ನನಗೆ ಹಣ ಬೇಡ ರೀ, ನಿಮ್ ಜೊತೆ ಇರೋದೇ ನಂಗ್ ಬೇಕು. ನನ್ ತಂಗಿಯ ಮಾತು ಕೇಳಿದ್ಮೇಲೆ ನೀವು ಹಣ ಸಂಪಾದನೆ ಮಾಡ್ಬೇಕು ಅಂತ ಇದ್ದೀರಾ. ಏನೇ ಕಷ್ಟ ನಷ್ಟ ಬಂದ್ರು ನಾವಿಬ್ರು ಜೊತೆಯಲ್ಲೇ ಇದ್ದು ಕಷ್ಟಪಡೋಣ ರೀ. ಹಾಗೆ ಬೇಡಿಕೊಂಡ್ಲು ಹಾಸಿನಿ. ಅದಕ್ಕೆ ಸುಭಾಷ್ ಕೂಡ ಒಪ್ಪಿಕೊಂಡು ಅಂದಿನಿಂದ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಲಾರಂಭಿಸಿದ್ರು. ಹೀಗೆ ಸ್ವಲ್ಪ ದಿನದಲ್ಲೇ ಅವರು ಮಾಡುವ ವ್ಯಾಪಾರದಲ್ಲಿ ಅಧಿಕ ಲಾಭವನ್ನು ಸಂಪಾದನೆ ಮಾಡಿ ವೆಣ್ಣಿಲನಿಗಿಂತ ಒಳ್ಳೆ ಮನೆಯನ್ನು ಕಟ್ಟಿಕೊಂಡು ಗೃಹ ಪ್ರವೇಶಕ್ಕೆ ಕರೆದ್ರು. ವೆಣ್ಣಿಲ ಆ ಮನೆಯನ್ನು ನೋಡಿ ಹೊಟ್ಟೆ ಕಿಚ್ಚುಪಟ್ಲು.